ಹ್ಮ್.
ನಮಸ್ತೆ, ನಾನಿಲ್ಲಿ ಶ್ರೀಹರಿ, Localfarmers YouTube channel ಇಂದ. ಇವತ್ತು ಇಬ್ರು ಕೃಷಿಕರು ವಿಜಯನಗರದಿಂದ ಬಂದಿದ್ದಾರೆ. ಸರ್, ನಿಮ್ಮ ಬಗ್ಗೆ ಒಂದು ಪರಿಚಯ ಮಾಡ್ಕೊಡ್ಬೇಕು.
ನಮ್ಮ ಹೆಸರು ನಾಗರಾಜ್ ಅಂತಂದು. ನಾವು ಜೇನು ಕೃಷಿಕರು, ಹೂವಿನಹಡಗಲಿ ತಾಲೂಕು, ಮೊಜಂಟಿ ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ ನಾವು ದಾಳಿಂಬೆ ತೋಟದಲ್ಲಿ ಇಡಲಿಕ್ಕೆ.
ದಾಳಿಂಬೆ ಬೆಳೆ ಮಧ್ಯದಲ್ಲಿ ಇಡ್ಲಿಕ್ಕೆ ಅಲ್ಲ, ಅಂದ್ರೆ ನೀವು ಒಂದು ಸಾವಯವ ರೀತಿಯಲ್ಲಿ ಅಥವಾ ನ್ಯಾಚುರಲ್ ಆಗಿ ಒಂದು ಪಾಲಿನೇಷನ್ ಆಗ್ಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ಬಂದದ್ದಲ್ಲ.
ತೋಟದಲ್ಲಿ. ಹಾಂ, ಇಡಲಿಕ್ಕೆ. ಪಾಲಿನೇಷನ್ ಮಾಡಲಿಕ್ಕೆ. ಹಾಂ, ಪಾಲಿನೇಷನ್ ಉದ್ದೇಶ. ಹೌದು.
ಓಕೆ, ಸೊ ನಿಮ್ಮ ಹತ್ರ ಎಷ್ಟು ಎಕರೆ ಜಾಗ ಇದೆ ಸರ್? ಅದು ಆರು ಎಕರೆ ತೋಟದಲ್ಲಿ ಇದನ್ನು ಇಡ್ಲಿಕ್ಕೆ ಅಲ್ಲ.
ಆರು ಎಕರೆ. ಆರು ಎಕರೆ.
ಸೊ ಇದೀಗ ನೀವು ಪ್ರಥಮವಾಗಿ ಈಗ ಮೊದಲ ಬಾರಿಗೆ ಪ್ರಯತ್ನ ಪಡ್ತಾ ಇದ್ರೆ ಇದು.
ಹಾಂ, ಹೌದು ಹೌದು ಹೌದು.
ಇವರ ಹತ್ರ ತುಡುವೆ ಪೆಟ್ಟಿಗೆಗಳು ಕೂಡ ಇದೆ.
ಹಾಂ,
ಆದ್ರೆ ಇಲ್ಲಿಂದ ಈ ಮೊಜಂಟಿಯನ್ನು ತಗೊಂಡೋಗಿ ಆ, ಒಂದು ಪ್ರಯತ್ನ ಪಡುವ ಅಂತ ಹೇಳಿ ಒಂದು ಹುಮ್ಮಸ್ಸಿಂದ ಬಂದಿದ್ದಾರೆ ನಮ್ಮ ದಕ್ಷಿಣ ಕನ್ನಡಕ್ಕೆ.
ಹಾಂ,
ಅದು ನಮ್ಮ kuddupadavu ವಿಟ್ಲಕ್ಕೆ ಬಂದು ಇಲ್ಲಿ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು, ಅಂದ್ರೆ ಇದನ್ನ ಯಾವ ರೀತಿಯಲ್ಲಿ ಡಿವೈಡ್ ಮಾಡೋದು, ಯಾವ ರೀತಿಯಲ್ಲಿ ಮತ್ತೆ ಮೇಂಟೆನೆನ್ಸ್ ಹೇಗ್ ಮಾಡೋದು, ಬಾಕ್ಸ್ ಯಾವ ತರ ಇರುತ್ತೆ, ಇನ್ನಿತರ ವಿಚಾರಗಳನ್ನ ಇಷ್ಟು ತಿಳ್ಕೊಂಡಿದ್ದಾರೆ. ಹೇಗೆ ಅನಿಸುತ್ತೆ ಸರ್ ನಿಮಗೆ?
ಒಳ್ಳೆ ಖುಷಿ ಆಯಿತು. ನಮಗೆ ಪಾಲು ಮಾಡೋದು ತೋರಿಸ್ಕೊಟ್ರು, ಅವೆಲ್ಲ ಈಸಿ ಅನ್ನಿಸ್ತು. ನಮಗೆ ಮುಂದೆ ಅನುಕೂಲ ಆಗ್ತದೆ ಕೃಷಿ ಮಾಡಲಿಕ್ಕೆ.
ಹೌದೌದು. ಸೊ ಅದನ್ನ ಜಾಸ್ತಿ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಇದೆ ಇದೆ.
ಅಂದ್ರೆ ನೀವು ನಾಲ್ಕು ಜನರಿಗೆ ಹೇಳಿ ಮನೆ ಸುತ್ತಲೂ ನಾಲ್ಕು ಜನ ನಾಲ್ಕು ಬಾಕ್ಸ್ ಇಟ್ರೆ ಎಲ್ರು ಸಹ, ಸೊ ಪರಿಸರಕ್ಕೆ ನಮ್ಮ ಒಂದು ಕೊಡುಗೆ, ಸಣ್ಣ ಕೊಡುಗೆ ಆಗಿರತ್ತೆ ಅಲ್ಲ.
ಹಾಂ, ಕೊಡುಗೆ.
ಸೊ ಅದನ್ನೆಲ್ಲ ನಾವು ಇಟ್ಕೊಂಡು ಒಂದು ಒಳ್ಳೆ ಉದ್ದೇಶದಿಂದ ಇದನ್ನೊಂದು ನಾವು ಇವತ್ತು ಮಾಡಿದ್ದೇವೆ. ನೋಡಿ, ಇವತ್ತು ಡಿವೈಡ್ ಮಾಡಿದ ಮೊಜಂಟಿ ಬಾಕ್ಸ್ಗಳು ಎಲ್ಲ ಸೆಟ್ ಆಗ್ತಾ ಉಂಟು. ಈ ರೀತಿ ಇವೆ ಈಗ ಬಾಕ್ಸ್ಗಳು ನೋಡಿ. ನಂಗಂತೂ ತುಂಬಾ ಖುಷಿ ಆಯ್ತು ಇವತ್ತು ಇವರನ್ನ ಭೇಟಿಯಾಗಿ. ಸೊ ಮುಂದೆ ಸಹ ಈ ರೀತಿಯಲ್ಲಿ ಹಲವು ಕೃಷಿಕರನ್ನ ಮನೆಗೆ ಕರ್ಕೊಂಡು ಬಂದು ನಾವು ಈ ರೀತಿಯ ಕೆಲಸಗಳನ್ನ ಮಾಡ್ತಾ ಇರ್ತೇವೆ. ಧನ್ಯವಾದಗಳು.
ಧನ್ಯವಾದಗಳು.